ಎಲ್ಲ ಸೇರಿ ಒಂದು ಸ್ವಿಮ್ಮಿಂಗ್ ಪೂಲ್ನ ಈ ಭಾಗದಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಈ ಭಾಗದ ಮಕ್ಕಳಿಗೆ ಬಹಳಷ್ಟು ಅನುಕೂಲ ಆಗ್ತದೆ. ಹಂಗಾಗಿ ಒಂದು ಒಳ್ಳೆ ಕೆಲಸವನ್ನು ಮಾಡಿರ್ತಕ್ಕಂತಹ ದೊಡ್ಡ ಮನೆ ಕುಟುಂಬಕ್ಕೆ ಶುಭಾಶಯವನ್ನು ಕೋರ್ತಾ,
ಇಲ್ಲಿ ಎಲ್ರಿಗೂ ಅನುಕೂಲ ಆಗ್ತದೆ. ಇಲ್ಲಿ ಮಾಡಿರೋದು ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಅನುಕೂಲ ಆಗ್ತದೆ.
ಮಂಜುನಾಥರ್ಗೆ ಒಳ್ಳೇದಾಗಲಿ, ಮುಂದಿನ ಇದರಲ್ಲಿ ಎಲ್ಲ ಶುಭ ಹಾರೈಸ್ತಾ ಇಲ್ಲಿ ಬಂದು.
ಈ ಏನು ಇಲ್ಲಿ ಮೈಸೂರು ರೋಡ್ ರಸ್ತೆ ಭಾಗದಲ್ಲಿ ಯಾವುದೂ ಇರಲಿಲ್ಲ, ಈಗ ಒಂದು ನಿರ್ಮಾಣ ಮಾಡಿದ್ವಿ.
ಜಿಮ್ ಹೆಲ್ತ್ಗೆ ಆಗಲಿ ಪ್ರತಿಯೊಂದಕ್ಕೂ ಒಳ್ಳೆಯದಾಗುತ್ತೆ. ಅದರಿಂದ ಈಜುಕೊಳ ಮಾಡಿದ್ದೀವಿ.
ಆಲ್ the best Manjunath, ಮತ್ತು ಕಣ್ಮಿಣಿಕಿಯಲ್ಲಿರೋ ಮಕ್ಕಳಿಗೆಲ್ಲ ಆಲ್ the best.
ಈಗ ತಾನೇ ಪ್ರಾರಂಭ ಮಾಡಿದ್ದಾರೆ. ಅವ್ರು ನೋಡ್ಕೊಂಡು ಅವರೇ ಡಿಸೈಡ್ ಮಾಡ್ತಾರೆ.
ಒಂದು ಅವಕಾಶ ಕೊಡೋದು.
SLV ಈಜುಕೊಳ.
ಸರ್, SLV ಈಜುಕೊಳ ಓಪನಿಂಗ್ ಮಾಡಿದ್ದೀರಾ ಇವತ್ತು. ಈಜುಕೊಳಕ್ಕೆ ಯಶಸ್ಸಾಗಲಿ ಅಂತ ಹಾರೈಸಿ.
ನಮ್ಮ ಮಿತ್ರ
ಮಂಜುನಾಥ್.
ಇಲ್ಲಿ ಬಂದು.
ಎಲ್ಲ ಸೇರಿ ಒಂದು ಸ್ವಿಮ್ಮಿಂಗ್ ಪೂಲ್ನ ಈ ಭಾಗದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಯಾರೆಲ್ಲ ಕಲಿಸ್ಬೇಕು ಈಜನ್ನ ಅವ್ರಿಗೆಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಚೆನ್ನಾಗೂ ಮೇಂಟೈನ್ ಮಾಡಿದ್ದಾರೆ. ಮಕ್ಕಳುಗಳಿಗೆ ಬೇರೆ, ದೊಡ್ಡವರಿಗೆ ಬೇರೆ, ಎರಡು ಬೇರೆ ಬೇರೆಯನ್ನು ಮಾಡಿದ್ದಾರೆ. ಪ್ರತಿನಿತ್ಯ ದಿವಸ ಕ್ಲೀನ್ ಮಾಡ್ತಕ್ಕಂಥದ್ದು ಎಲ್ಲವನ್ನು ಕೂಡ ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡಬೇಕಾಗ್ತದೆ. ಅದು ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ವಿಶ್ವಾಸ ಇದೆ. ಈ ಸುತ್ತಮುತ್ತೆಲ್ಲ ಕಾಲೇಜ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ವಿದ್ಯಾರ್ಥಿಗಳ ಸಂಖ್ಯೆನೂ ಕೂಡ ಜಾಸ್ತಿ ಇದೆ. ಬೇಸಿಗೆಗಾಲ ಹತ್ರ ಬರ್ತಾ ಸಂದರ್ಭದಲ್ಲಿ ಒಂದು ಒಳ್ಳೆಯ ಸ್ವಿಮ್ಮಿಂಗ್ ಪೂಲ್ ಈ ಭಾಗದಲ್ಲಿ ಬೇಕಾಗಿತ್ತು. ಮುಂಚೆ ಕೆರೆಗಳಿಗೆ ಹೋಗಿ ಸ್ವಿಮ್ ಮಾಡ್ತಕ್ಕಂಥದ್ದು ಸಾಮಾನ್ಯವಾಗಿತ್ತು. ಕೆರೆಗಳೆಲ್ಲ ಮುಚ್ಚೋದ್ಮೇಲೆ ಸ್ವಿಮ್ಮಿಂಗ್ ಪೂಲ್ ಇರಲಿಲ್ಲ. ಈಗ ಭಾಳ ದೊಡ್ಡ ಮನ್ಸು ಮಾಡಿ ಈ ಕಡೆ ಸ್ವಿಮ್ಮಿಂಗ್ ಪೂಲ್ ಪ್ರಾರಂಭವನ್ನು ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ನಮ್ಮ ಕಣ್ಮಿಣಿಕೆಯ ದೊಡ್ಡ ಮನೆ ಕುಟುಂಬದವರು ಅಂದರೆ ಸತ್ಯಣ್ಣ ಮತ್ತು ಸಹೋದರರು ಇವತ್ತು ಕಣ್ಮಿಣಿಕಿ ಕಾಲೋನಿನಲ್ಲಿ ಈ ಭಾಗದ ಯುವಕರಿಗೆ, ಮಕ್ಕಳಿಗೆ ದೇಹವನ್ನು ದಂಡಿಸಲಿಕ್ಕೆ ಅಥವಾ ವ್ಯಾಯಾಮಕ್ಕೆ ಒಳ್ಳೆ ಒಂದು ಆಟ ಅಂತಂದು ಅನ್ಬೋದು ಈಜು. ಸೊ ಇದನ್ನು ಗ್ರಾಮೀಣ ಮತ್ತು ನಗರ ಎರಡೂ ಸೇರ್ಪಡೆ ಇದೆ. ಅಂಥ ಒಂದು ಜಾಗದಲ್ಲಿ ಇವತ್ತು ನಿರ್ಮಾಣವನ್ನು ಮಾಡಿದ್ದಾರೆ. ಈ ಭಾಗದ ಮಕ್ಕಳಿಗೆ ಭಾಳಷ್ಟು ಅನುಕೂಲ ಆಗ್ತದೆ. ಹಂಗಾಗಿ ಒಂದು ಒಳ್ಳೆ ಕೆಲಸವನ್ನು ಮಾಡಿರ್ತಕ್ಕಂತಹ ದೊಡ್ಡ ಮನೆ ಕುಟುಂಬಕ್ಕೆ ಶುಭಾಶಯವನ್ನು ಕೋರ್ತಾ ಒಳ್ಳೆಯದಾಗಲಿ ಅಂತ ಮಾಡ್ಕೊಂಡ್ಬರ್ತೀನಿ.
ಸರ್, ಎಸ್ಪೆಷಲಿ ಇವತ್ತು ಮಕ್ಕಳೆಲ್ಲ ಬರೀ ಮೊಬೈಲ್ ಹುಚ್ಚರಿದ್ದಾರೆ, ಸ್ಪೋರ್ಟ್ಸ್ ಅನ್ನೋದೇ ಮರ್ತೋಗಿದೆ. ಆಕ್ಚುಲಿ ಅಂಥವ್ರಿಗೆ ಇದೊಂದು
ಈಗ ಅದನ್ನ ಹೇಳ್ತಾರೆ, ನಾವು ನಮ್ಮ 8ನೇ ವಯಸ್ಸಿಂದ ಹಿಡಿದು ಇವತ್ತರೆಗೂ ಕೂಡ ಸಮಯ ಸಿಕ್ಕಿದಾಗೆಲ್ಲ ಕ್ರಿಕೆಟನ್ನೇ ಮಾಡ್ತೀವಿ, ಕ್ರಿಕೆಟ್ ಆಡ್ತೀವಿ. ಇವತ್ತೆಲ್ಲ ಮೊಬೈಲು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಗೇಮ್ಸು ಇವೆಲ್ಲ ಅದರಲ್ಲಿ ಸ್ವಲ್ಪ ಜಾಸ್ತಿ ಇದಾಗಿದೆ.
ಹೌದು
ಬಟ್ ಅದರಿಂದ ಸ್ವಲ್ಪ ಮೈಂಡ್ ಡೈವರ್ಟ್ ಆದರೆ ಒಂದು ಸಾರಿ ಯಾರಾದರೂ ಮನುಷ್ಯ ಬಂದು ನೀರಿಗೆ ಇಳಿದ್ರೆ ಅಲ್ಲಿ ಈಚೆಗೆ ಬರೋಕ್ಕೆ ಇಷ್ಟಪಡಲ್ಲ.
ಹೌದೌದು.
ಮಕ್ಕಳು ಇದರಲ್ಲಿ ಒಂಚೂರು ಅಡಿಕ್ಟ್ ಆದರೆ, ಮೊಬೈಲ್ಗೆ ಅಡಿಕ್ಟ್ ಆದಂಗೆ ಅವರ ದೇಹಕ್ಕೂ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಈ ಮೂಲಕ ಶುಭವಾಗಲಿ.
ಸರ್, ಇವತ್ತು ಉದ್ಘಾಟನೆ ಆಗ್ತಿದೆ, ತಾವೆಲ್ಲ ಬಂದು ಒಂದು ಶುಭ ಕೋರ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ ಸರ್?
ಇವತ್ತು ನಮ್ಮ ಸತ್ಯಣ್ಣವರ ತಮ್ಮ ಮಂಜುನಾಥ್ ಅವರು ಇವತ್ತು ಇಲ್ಲಿ ಸ್ವಿಮ್ಮಿಂಗ್ ಪೂಲು ಭಾಳ ಚೆನ್ನಾಗಿ ಸುಂದರವಾಗಿ ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ಶಾಸಕರಾದ ಸೋಮಶೇಖರ್ ಗೌಡರು ಬರ್ತಾ ಇದ್ದಾರೆ. ನಾವು ಎಂಟೈರ್ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಾಮಕೃಷ್ಣ ಅವರು, ಎಲ್ಲ ಸದಸ್ಯರುಗಳು, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳು ಏನಿವತ್ತು ಇಲ್ಲಿ ಒಂದು ಈಜುಕೊಳ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ದೊಡ್ಡ ಗ್ರಾಮ ಪಂಚಾಯತಿ, 40,000 ಪಾಪ್ಯುಲೇಷನ್ ಇರ್ತಕ್ಕಂಥ ಗ್ರಾಮ ಪಂಚಾಯತಿ. ಇಲ್ಲಿ ಅವಶ್ಯಕತೆ ಇತ್ತು. ಈ ಅವಶ್ಯಕತೆಗೆ ಅನುಗುಣವಾಗಿ ನಮ್ಮ ಮಂಜುನಾಥ್ ಅವರು ಒಂದು ಸ್ವಂತ ಜಾಗ ಇದು, ಅವ್ರದ್ದೇ ಪೂರ್ವಿಕರ ಕಾಲದಿಂದ ಇದ್ದಂಥ ಅವ್ರ ಒಂದು ಪೂರ್ವಿಕರ ಕಾಲದಿಂದ ಈ ಜಾಗನ ಅವರು ಅದನ್ನು ಬಳಸ್ಕೊಂಡು ನಮ್ಮ ಸಾಕಷ್ಟು ವಿದ್ಯಾಸಂಸ್ಥೆಗಳಿವೆ, ಮೆಡಿಕಲ್ ಕಾಲೇಜ್ ಇದೆ, ಇಂಡಸ್ಟ್ರಿ ಇದೆ, ಇಲ್ಲಿ ಎಲ್ರಿಗೂ ಅನುಕೂಲ ಆಗ್ತದೆ. ಇಲ್ಲಿ ಮಾಡಿರೋದು ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಅನುಕೂಲ ಆಗ್ತದೆ. ಈ ಒಂದು ಈಜುಕೊಳ ನಿರ್ಮಾಣ ಏನು ಮಾಡಿದಾರೋ ಅವ್ರಿಗೆ ಒಳ್ಳೇದಾಗಲಿ, ಇನ್ನು ಎತ್ತರಕ್ಕೆ ಇನ್ನೊಂತ ನೂರಾರು ಮಾಡಲಿ ಅಂತ ಈ ಶುಭವನ್ನು ಅವ್ರ ಕುಟುಂಬಕ್ಕೆ ಹಾರೈಸ್ತೀನಿ. ಇಲ್ಲಿ ಏನು ಈಜುಕೊಳಗೆ ಯಾರು ಮಕ್ಕಳಿಂದ ಹಿಡ್ದು ದೊಡ್ಡವರವರೆಗೂ ಎಲ್ಲ ವ್ಯವಸ್ಥೆ ಕೂಡ ಇಲ್ಲಿದೆ, ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಆಮೇಲೆ ಏನು ತರಬೇತಿ ಯಾರು ಈಜುಕೊಳದಲ್ಲಿ ಪಡೆದಿರ್ತಾರೋ ಅಂಥವ್ರನ್ನ, ತರಬೇತಿ ಪಡೆದಂಥವ್ರನ್ನ ಇಲ್ಲಿ ಇಟ್ಕೊಂಡು ಏನು ಈಜು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಬರ್ತಾರೋ ಅಂಥವ್ರಿಗೆ ಒಂದು ಮಾಹಿತಿಯನ್ನು ಕೊಟ್ಟು ಮಾಡಲಿಕ್ಕೆ ಎಲ್ಲ ತೀರ್ಮಾನವನ್ನು ಮಾಡಿದ್ದಾರೆ.
ನಮ್ಮ ಸ್ನೇಹಿತರಾದ ಮಂಜುನಾಥ್ರವರು ಭಾಳ ಸುಂದರವಾಗಿ ಸ್ವಿಮ್ಮಿಂಗ್ ಪೂಲ್ ಇವತ್ತು ಕಟ್ಟಿದ್ದಾರೆ ಕ್ಲೀನಾಗಿ. ಈ ಸುತ್ತಮುತ್ತಲು ಜನಗಳಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅವರು ಶ್ರಮಪಟ್ಟು ಮಾಡಿದ್ದಾರೆ. ನಮ್ಮ ಶಾಸಕರ, ಜನಪ್ರಿಯ ಶಾಸಕರು somashekhar ಸಹ ಬರ್ತಿದ್ದಾರೆ. ಎಲ್ಲರಿಗೂ ನಮ್ಗೆ ಅನುಕೂಲ ಆಗ್ತದೆ. ಈ ಸುತ್ತಮುತ್ತಲರಿಗೆಲ್ಲ ಒಳ್ಳೇದಾಗಲಿ, ಮಂಜುನಾಥರ್ಗೆ ಒಳ್ಳೇದಾಗಲಿ. ಮುಂದಿನ ಇದರಲ್ಲಿ ಎಲ್ಲ ಶುಭ ಹಾರೈಸ್ತಾ ಇಲ್ಲಿ ಬಂದು.
SLV swimming pool ಉದ್ಘಾಟನಾ ಸಮಾರಂಭ ಈ ಭಾಗದ ಶಾಸಕರ, ಜನಪ್ರಿಯ ಶಾಸಕರಂತ somashekhar ಗೌಡರು ಉದ್ಘಾಟಿಸಲಿದ್ದಾರೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ನಿಕಟಪೂರ್ವ ಅಧ್ಯಕ್ಷರಾದಂಥ ಚಿಕ್ಕರಾಜಣ್ಣವರೇ ಹಾಗೂ ರಾಮಕೃಷ್ಣ ಮತ್ತು ಎಲ್ಲ ನಮ್ಮ ಸ್ನೇಹಿತರೇ ಎಲ್ಲ ಬಂದು ಈ ಏನು ಇದು ಮೈಸೂರು ರೋಡ್ ರಸ್ತೆ ಭಾಗದಲ್ಲಿ ಯಾವುದೂ ಇರಲಿಲ್ಲ, ಈ ಒಂದು ನಿರ್ಮಾಣ ಮಾಡಿದ್ವಿ. ಹೆಚ್ಚಿನ ಆಸಕ್ತಿ ಕೊಟ್ಟು ಎಲ್ಲರೂ ಬಂದು ಸ್ವಿಮ್ಮಿಂಗ್ ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಇಲ್ಲಿ ಎರಡು ಭಾಗ ಮಾಡಿದ್ದಾರೆ, ಒಂದು ಚಿಕ್ಕ ಮಕ್ಕಳಿಗೆ, ಒಂದು ದೊಡ್ಡವ್ರಿಗೆ.
ಎರಡು ಭಾಗ ಅಂದರೆ ಒಂದು ಚಿಕ್ಕ ಮಕ್ಕಳದು, ಒಂದು ದೊಡ್ಡ ಮಕ್ಕಳು, ದೊಡ್ಡವರು ಎಲ್ಲರಿಗೂ ಎಲ್ಲ.
ಚಿಕ್ಕ ಮಕ್ಕಳಿಗೆ ಆ ಥರ. ಓಕೆ,
ಯಾಕೆಂದರೆ ಇದು ಮಕ್ಕಳು ಮಾತ್ರ ಚಿಕ್ಕದೇ ಇರಬೇಕು. ಈಜು ಬರೋಂಥವ್ರನ್ನ ಅಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಶುಭ ಕೋರಿದ್ದಾರೆ. ಧನ್ಯವಾದಗಳು.
ಒಂದು ತರಬೇತಿ ಇಡಬೇಕು ಅಂತ ಇಡ್ತೀವಿ. ಈಗ ಈಗಿನ ಕಾಲದಲ್ಲಿ ಏನಂದರೆ ಎಲ್ಲ ಸಿನಿಮಾ ಕಡೆ ಆ ಕಡೆ ಈ ಕಡೆ ಹೋಗ್ತಾರೆ, ಜಿಮ್ಗೆ ಹೋಗ್ತಾರೆ.
ಕರೆಕ್ಟ್, ಹೌದು,
ಅವು ಜಿಮ್ ಹೋಗ್ತಾರೆ, ಸುಮ್ಮನೆ ಹೆಲ್ತ್ಗೆಲ್ಲ ಸಮಸ್ಯೆ ಆಗುತ್ತೆ.
ಕರೆಕ್ಟ್.
ಈ ಈಜುಕೊಳದಿಂದ ಜಿಮ್ ಹೆಲ್ತ್ಗೆ ಆಗಲಿ ಪ್ರತಿಯೊಂದಕ್ಕೂ ಒಳ್ಳೆಯದಾಗುತ್ತೆ. ಅದರಿಂದ ಈಜುಕೊಳ ಮಾಡಿದ್ದೀವಿ, ಫಿಟ್ ಆಗೋದಕ್ಕೆ ಮಾಡಿದ್ದೀವಿ.
ಬಾಡಿ ಫಿಟ್ ಆಗಿರೋದಕ್ಕೆ ಭಾಳ ಇಲ್ಲಿಂದ ತರಬೇತಿ ತೊಗೊಂಡೋಗ್ತಾರಲ್ಲ ಅವರು ನೆಕ್ಸ್ಟು ಜಿಲ್ಲಾ ಮಟ್ಟ, ಆಮೇಲೆ ತಾಲೂಕು ಮಟ್ಟ.
ಇಲ್ಲಿಂದ ಸರ್ಕಾರಿ ಸ್ಕೂಲವರು ಜಾಸ್ತಿ ಉಚಿತವಾಗಿ ಕೊಡಬೇಕು ಅಂದ್ಕೊಂಡಿದ್ದೀವಿ.
ಓಕೆ,
ಸರ್ಕಾರಿ ಮಕ್ಕಳು ನಮ್ಮೂರು ಸ್ಕೂಲವ್ರಿಗೆ ವಾರದಲ್ಲಿ ಒಂದಿನ ಫ್ರೀಯಾಗಿ ಕ್ಲಾಸ್ ಕೊಡಬೇಕು ಅಂತ ಇದ್ದೀವಿ. ಅಲ್ಲಿಂದ ಅವ್ರು ಎಷ್ಟೇ ಮಟ್ಟಕ್ಕೆ ಹೋದರೂ ಸಹಾಯ ಮಾಡಬೇಕು ಅಂದ್ಕೊಂಡಿದ್ದೀವಿ ನಾವು.
ಸರ್, ಏನಾದ್ರು ಸ್ವಿಮ್ಮಿಂಗ್ ಕೋಚರ್ ಏನಾದ್ರು ಕರೆಸ್ತಾ ಇದ್ದಾರೆ ನೆಕ್ಸ್ಟ್ ಏನಾದ್ರು
ಬರ್ತಾ ಇದೆ.
ಆ ಸ್ವಿಮ್ಮಿಂಗ್ ಕೋಚರೆಲ್ಲ ಇಡ್ತೀವಿ,
ಕಾಂಪಿಟೇಷನ್ಸ್ಗಳು ನಡೆಯುತ್ತೆ.
ನಡೆಯುತ್ತೆ.
ಒಂದು ಸ್ವಿಮ್ಮಿಂಗ್ ಪೂಲ್ ಉದ್ಘಾಟನೆ ಮಾಡ್ತಿದ್ದಾರೆ ನಮ್ಮ somashekhar ಅವರು. ಸೊ ತಾವು ಎಲ್ಲ ಬಂದಿದ್ದಾರೆ, ಶುಭ ಕೋರ್ತಿದ್ದಾರೆ. ಶುಭ ಸಂದರ್ಭ ಏನಕ್ಕೆ ಇಷ್ಟಪಡ್ತೀರಾ?
ಕಣ್ಮಿಣಕಿ ಈ ಊರಲ್ಲಿ ಮಂಜುನಾಥ್ ಅವರು ತುಂಬ ಒಳ್ಳೆ ಸಾಧನೆ ಮಾಡಿದ್ದಾರೆ. ಇವತ್ತು ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಕಣ್ಮಿಣಕಿ ಊರಿಗೆ ಕೊಟ್ಟಿದ್ದಾರೆ. ಸೊ ಈ ಊರಿನ ಜನ ಎಲ್ಲ ಬಂದು ಇದನ್ನು ಯೂಸ್ ಮಾಡಿಕೊಂಡು ಸ್ವಿಮ್ಮಿಂಗ್ ಪೂಲ್ನ ಒಳ್ಳೆ ಸ್ವಿಮ್ಮರ್ಸ್ ಬರಲಿ ಕರ್ನಾಟಕಕ್ಕೆ ಮತ್ತು ಇಂಡಿಯಾಗೆ ಅಂತ ಕೇಳ್ಕೊಳ್ತೀನಿ. ಆಲ್ the best Manjunath, ಮತ್ತು ಕಣ್ಮಿಣಿಕಿಯಲ್ಲಿರೋ ಮಕ್ಕಳಿಗೆಲ್ಲ all the best. Thank you.